ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಮತಿ ಜಾನಕಿ ಮೇಡಮ್ ಅವರಿಗೆ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ bagalakote ಜಿಲ್ಲೆಯ ಜಿಲ್ಲಾ ಪಂಚಾಯತಿ ಕಾರ್ಯನಿರ್ವಾಹಕ ಅವರನ್ನು ಕೂಡ ಈ ಒಂದು Kannada Rathayatre ಒಂದು ಜ್ಯೋತಿ ಕಾರ್ಯಕ್ರಮಕ್ಕೆ ಅವರನ್ನು ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ನಮ್ಮ kannada ಮತ್ತು ಸಂಸ್ಕೃತ ಇಲಾಖೆಯ ಅಧಿಕಾರಿಗಳಾಗಿರ್ತಕ್ಕಂಥ ಕರುಕುಮಾರ್ ಸರ್ ಅವರನ್ನ ಮತ್ತು ನಮ್ಮ bagalakote ನಗರಸಭೆಯ ಪ್ರಥಮ ಪ್ರಜೆಗಳಾಗಿರ್ತಕ್ಕಂಥ ಸಹೋದರಿ ಅವರನ್ನ, ಉಪಾಧ್ಯಕ್ಷರಾಗಿರ್ತಕ್ಕಂಥ ಶೋಭಾರಾವ್ ಮೇಡಮ್ ಅವರನ್ನ, ಅದೇ ರೀತಿ ಎಲ್ಲರನ್ನೂ ಈ ಒಂದು Kannada Rathayatre ಕೊಂಡಿರ್ತಕ್ಕಂಥ ಸಮಸ್ತ ಆ ಅಧಿಕಾರಿಗಳನ್ನ ಕನ್ನಡದ ಮನಸ್ಸು ನಮ್ಮ ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಗೌರವ ಸನ್ಮಾನವನ್ನು ಮಾಡಬೇಕಂತೇಳಿ ನನ್ನ ಜಿಲ್ಲಾಧ್ಯಕ್ಷರಾದ ಸೋಮನ್ ಸಿಲಿಂಗರ್ ಸರ್ ಅವರಲ್ಲಿ ನಾನು ತಮ್ಮ ಮಾಡ್ತಾ ಇದ್ದೇನೆ. ಅವರನ್ನು ಕೂಡ ಅಭಿನಂದಿಸಬೇಕಂತೇಳಿ ಬರ್ಬೇಕಂತೇಳಿ.
ಅಖಿಲ ಭಾರತ kannada ಸಾಹಿತ್ಯ ಸಮ್ಮೇಳನಕ್ಕೆ ಪೂರಕವಾಗಿ ರಾಜ್ಯಾದ್ಯಂತ ಸಂಚರಿಸಿ ಡಿಸೆಂಬರ್ನಲ್ಲಿ ನಡೆಯುವ ಮಂಡ್ಯ ಜಿಲ್ಲೆಗೆ ನಮ್ಮ kannada ಜ್ಯೋತಿ ಹೋಗುವ ಮಾರ್ಗದಲ್ಲಿ ನಮ್ಮ ಜಿಲ್ಲೆಯನ್ನು ಪ್ರವೇಶ ಮಾಡಿ ಈಗಾಗಲೇ 3 ತಾಲೂಕುಗಳನ್ನ ಮುಗಿಸಿದೆ. ಇವತ್ತು ಜಿಲ್ಲಾ ಕೇಂದ್ರಕ್ಕೆ ಬಂದಿದೆ. ಇಲ್ಲಿಂದ ಇಳಕಲ್ ಬಾದಾಮಿಗೆ ಯಾತ್ರೆ ಹೊರಡುತ್ತೆ. ಈ ಒಂದು ಜ್ಯೋತಿ ರಥಯಾತ್ರೆಗೆ ಇಡೀ ನೀವು ಗಮನಿಸಿದ್ದೀರಾ, 2-3 ದಿನದಿಂದ ಏನು ಪತ್ರಿಕೆಗಳಲ್ಲಿ ಅರ್ಧ ಸುದ್ದಿ ಕನ್ನಡ ಜ್ಯೋತಿದೇ ಇತ್ತು. ಅಂದರೆ ಅಷ್ಟು kannada ಪ್ರೇಮಿಗಳು ನಮ್ಮ ಜಿಲ್ಲೆಯಲ್ಲಿದ್ದಾರೆ ಅಂತ ಅರ್ಥ. ಮತ್ತು ಲಾಸ್ಟ್ ತಿಂಗಳಲ್ಲಿ ಒಂದು ಸರ್ವೆ ಆಗಿತ್ತು, ಅದರಲ್ಲಿ ಕೂಡ ಹೆಚ್ಚು kannada ಮಾತಾಡುವ ಸಂಖ್ಯೆಯಲ್ಲಿ bagalakote, ಹಾಸನ್ bagalakote ಇತ್ತು. ನನಗೆ ಹಾಸನ್ ನಾನು ಮತ್ತು ಬಾಗಲಕೋಟೆಯಲ್ಲಿ ಇದ್ದೀನಿ ಅನ್ನೋದು ನನಗೆ ದೊಡ್ಡ ಹೆಮ್ಮೆ. ಮತ್ತು ನನಗೆ kannada ಸಾಹಿತ್ಯದ ವಿದ್ಯಾರ್ಥಿ, ಹಾಗಾಗಿ ಕನ್ನಡದ ಬಗ್ಗೆ ಏನೇ ಅಂದ್ರೂ ಅದು ಸ್ವಲ್ಪ ಜಾಸ್ತಿ ಅನಿಸುತ್ತೆ. ಅದು ನನಗೆ ಬರ್ತೇ ಬಂದಿದೆ. ಹುಟ್ಟಿನಿಂದ ಕನ್ನಡಿಗರು ನಾವು, ಸಾಯೋವರೆಗೂ ಕನ್ನಡವನ್ನು ಉಳಿಸ್ಬೇಕು ಮತ್ತು ಬೆಳೆಸಬೇಕು. kannada ನಮಗೆಲ್ಲವನ್ನೂ ಕೊಟ್ಟಿದೆ, ಕನ್ನಡಕ್ಕೆ ನಾವೇನು ಕೊಟ್ಟಿದ್ದೀವಿ ಅನ್ನೋದನ್ನು ನಾವು ಕನ್ನಡಿಗರು ಎಲ್ಲರೂ ಕೂಡ ಅರ್ಥ ಮಾಡಿಕೊಂಡು kannada ಭಾಷೆ, ಸಾಹಿತ್ಯ, ಸಂಸ್ಕೃತಿ, ಪರಂಪರೆಯ ಬೆಳವಣಿಗೆಗೆ Bagalakote ಯ ಸಾರ್ವಜನಿಕರು ಎಲ್ಲರೂ ಕೂಡ ಕೈ ಜೋಡಿಸ್ಬೇಕು. ಕನ್ನಡದ ಒಂದು ಕೀರ್ತಿ ಪತಾಕೆ ಈ ಭೂಮಿ ಇರೋವರೆಗೂ ಕೂಡ ಕನ್ನಡ ಭಾಷೆಯ ಸೊಗಡು ಸೊಬಗು ನಮ್ಮ ಜೊತೆ ಇರಬೇಕು. ಅದಕ್ಕೂ ಕೂಡ ಇಂಥದೇ ಒಂದು ಸ್ವಾಗತ ಸಂಭ್ರಮ ಸಿಗಲಿ. ಮುಂದಿನ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ನಾವು ಕೂಡ ಭಾಗವಹಿಸಿ ಆ ಕನ್ನಡದ
bagalakote ಜಿಲ್ಲೆಯ kannada ಮನಸ್ಸುಗಳ ಪರವಾಗಿ ಅವರಿಗೆ ವಂದನೆಗಳನ್ನು ಸಲ್ಲಿಸ್ತಾ, ಈಗ ಈ ಕನ್ನಡ ಜ್ಯೋತಿಯ ಒಂದು ರಥಯಾತ್ರೆಗೆ ನಮ್ಮ
ಬಹಳ ವಿಶೇಷವಾದ ದಿನ ಇವತ್ತು. ನಮ್ಮ ಜಿಲ್ಲೆಗೆ ಹೆಮ್ಮೆ ಪಡ್ತಕ್ಕಂಥ ದಿನ. ಕನ್ನಡವನ್ನು ಪಸರಿಸಲಿಕ್ಕೆ, ಕನ್ನಡವನ್ನು ಹೆಚ್ಚಿನ ಮೂಲಕ ನಮ್ಮ ಎಲ್ಲ ಜಿಲ್ಲೆಯಲ್ಲಿ ವಿವಿಧ ಭಾಗಗಳಲ್ಲಿ ಹೋಗ್ತಕ್ಕಂಥ ಸಂಚಾರ ಮಾಡಿ ಇದ್ದೀವಿ. ಒಂದು ಭಾಷೆಗಳ ಒಂದು ಪಾವಿತ್ರ್ಯತೆ ಮತ್ತು ಸಂಸ್ಕೃತಿಗೆ ವಿಚಾರಕ್ಕೆ ಬಂದಾಗ ನಮ್ಮ kannada ಭಾಷೆ ಬಹಳ ಹಿರಿಮೆ ಮತ್ತು ಹೆಮ್ಮೆಯಿಂದ ಆ ಒಂದು ಭಾಷೆ ಎಲ್ಲ ಭಾಷೆಗಳಿಗಿಂತ ಅತಿ ಉನ್ನತ ಸ್ಥಾನದಲ್ಲಿ ಇದೆ. ಅದಕ್ಕೆ ನಾವು.